ಕ್ರೀಡೆ ಮಾನಸಿಕವಾಗಿ ದೈಹಿಕವಾಗಿ ಸದೃಢಗೊಳಿಸಲು ಪ್ರೇರಣಾದಾಯಕ ಶಕ್ತಿ: ಯಂಕಣ್ಣ ಯರಾಸಿ ಹೇಳಿಕೆ. ಕ್ರೀಡೆ ಮಾನಸಿಕವಾಗಿ ದೈಹಿಕವಾಗಿ ಸದೃಢಗೊಳಿಸಲು ಪ್ರೇರಣಾದಾಯಕ ಶಕ್ತಿ ಹೊಂದಿವೆ. ಸೋಲು ಗೆಲುವು ಎರಡನ್ನ ಸಮಾನವಾಗಿ ಸ್ವೀಕರಿಸಬೇಕು ಎಂದು ಸ್ಥಾನಿಕ ಆಡಳಿತ ಮಂಡಳಿ ಕೆಎಲ್ಇ ಕಾಲೇಜು ಸದಸ್ಯರಾದ ಯಂಕಣ್ಣ ಯರಾಸಿ ಅವರು ಹೇಳಿದರು. ಕೆಎಲ್ಇ ಸಂಸ್ಥೆಯ ಪದವಿ ಪೂರ್ವ ಮಹಾವಿದ್ಯಾಲಯ ಕುಕನೂರು ತಾಲೂಕು ಮಟ್ಟದ ಕಾಲೇಜುಗಳ ಕ್ರೀಡಾಕೂಟ ಜ್ಯೋತಿಯನ್ನ ಉದ್ಘಾಟನೆ ನೆರವೇರಿಸಿ ಮಾತನಾಡಿದರು. ಅವರು ಕ್ರೀಡೆಯಲ್ಲಿ ಗೆದ್ದ ಎಂಬ ಅಹಂಭಾವ ಬೇಡ, ಸೋತೆ ಎಂಬ ಮಾನಸಿಕತೆ ಬೇಡ, ಎಲ್ಲವನ್ನ ಸಮಾನವಾಗಿ ತೆಗೆದುಕೊಂಡು ಸೋಲೇ ಗೆಲುವಿನ ಮೆಟ್ಟಲನ್ನಾಗಿ ಮಾಡಿಕೊಳ್ಳಲು ವಿದ್ಯಾರ್ಥಿಗಳು ಮುಂದಾಗಬೇಕು ಎಂದು ತಿಳಿಸಿದರು. ನಂತರದಲ್ಲಿ ತಾಲೂಕಾ ಪದವಿ ಪೂರ್ವ ಕಾಲೇಜಿನ ಪ್ರಾಚಾರ್ಯ ಸಂಘದ ತಾಲೂಕಾ ಅಧ್ಯಕ್ಷರಾದ ಡಾಕ್ಟರ್ ಫಕೀರಪ್ಪ ವಜ್ರಬಂಡಿ ಮಾತನಾಡ್ತಾ, ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಕ್ರೀಡೆಯಲ್ಲಿ ಪಾಲ್ಗೊಳ್ಳುವ ಜೊತೆಗೆ ಸದೃಢ ದೇಹದೊಂದಿಗೆ ಕ್ರೀಡೆ ಆರೋಗ್ಯವನ್ನ ಬೆಳೆಸುವುದರಿಂದ ಜೀವನದಲ್ಲಿ ಸುಖಮಯವಾಗಿ ಬದುಕಲು ಸಾಧ್ಯವಾಗುತ್ತದೆ. ವಿದ್ಯಾರ್ಥಿಗಳು ಹೆಚ್ಚು ಹೆಚ್ಚು ಶೈಕ್ಷಣಿಕ ವಿಚಾರದೊಂದಿಗೆ ಮಾನಸಿಕ ಆರೋಗ್ಯಕ್ಕಾಗಿ ಕ್ರೀಡೆಯಲ್ಲಿ ಭಾಗವಹಿಸಬೇಕು ಎಂದರು. ಕಾರ್ಯಕ್ರಮದ ಕ್ರೀಡಾಕೂಟಕ್ಕೆ ಚಾಲನೆಯನ್ನ ವಿದ್ಯಾನಂದ ಗುರುಕುಲ ಶಿಕ್ಷಣ ಸಂಸ್ಥೆ ವಿಶ್ವಸಂಸ್ಥೆ ಮಂಡಳಿಯ ಕಾರ್ಯದರ್ಶಿಗಳಾದ ಜಿವಿ ಜಹಗೀರ್ದಾರ್ ನೆರವೇರಿಸಿದರು. ಈ ಸಂದರ್ಭದಲ್ಲಿ ಪಟ್ಟಣ ಪಂಚಾಯಿತಿ ಅಧ್ಯಕ್ಷರಾದ ಲಲಿತಮ್ಮ ಯಡಿಯಾಪೂರು, ಪಟ್ಟಣ ಪಂಚಾಯಿತಿ ಉಪಾಧ್ಯಕ್ಷ ಪ್ರಶಾಂತ್ ಅರಬೇಳನ, ಕೆಎಲ್ಇ ಸಂಸ್ಥೆ ಪ್ರಾಚಾರ್ಯ ಅರುಣ್ ಕುಮಾರ್ ಹಿರೇಮಠ, ಮಾರುತಿ ಲಕ್ಮಾಪುರ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಚೆನ್ನಯ್ಯ ಹಿರೇಮಠ.
ಮಟ್ಟದ ಕ್ರೀಡಾಕೂಟವನ್ನು ನಮ್ಮ ಕಾಲೇಜಿನ ಬಾಗಿಲನ್ನ ಮಾಡ್ಬೇಕಂತ ಇತ್ತು. ಮಳೆಯ ಕಾರಣ ನಮ್ಮಲ್ಲಿ ಆ ವ್ಯವಸ್ಥೆ ಆಗ್ಲಿಲ್ಲ. ಮತ್ತೆ ಗುರುಕುಲ ಅವ್ರನ್ನ ನಮ್ಮ ಸಮಿತಿಯವರು ಬಂದು ಕೇಳಿದಾಗ ಅವರು ತುಂಬಾ ಹೃದಯದಿಂದ ನಮಗೆ ಅವಕಾಶ ಮಾಡಿಕೊಟ್ಟದಕ್ಕೆ ಪ್ರಥಮವಾಗಿ ನಮ್ಮ ಕೆಎಲ್ಇ ಕಾಲೇಜಿನ ವತಿಯಿಂದ ನನ್ನ ಮತ್ತು ನಮ್ಮ ಸಂಸ್ಥೆಯ ವತಿಯಿಂದ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಅದೇ ರೀತಿ ಕ್ರೀಡೆಯಲ್ಲಿ ಭಾಗವಹಿಸಿದಂತ ಎಲ್ಲ ವಿದ್ಯಾರ್ಥಿಗಳು ಇಲ್ಲಿ ಶಾಂತತೆಯನ್ನು ಕಾಪಾಡಬೇಕು. ಇವತ್ತು ಗೆಲುವು ಸೋಲು ಮುಖ್ಯ ಅಲ್ಲ, ಇದರಲ್ಲಿ ಕ್ರೀಡೆಯಲ್ಲಿ ಭಾಗವಹಿಸುವಿಕೆ ಮುಖ್ಯ. ಆಮೇಲೆ ಕ್ರೀಡೆ ಅಂದ್ರ ಯಾರು ಅಲಕ್ಷ್ಯ ಮಾಡೋದಾಗಿಲ್ಲ. ಕ್ರೀಡೆಯಲ್ಲಿ ನೀವು ರಾಜ್ಯ ಮಟ್ಟ, ಜಿಲ್ಲಾ, ರಾಷ್ಟ್ರ ಮಟ್ಟಕ್ಕೆ ನೀವು ಹೋಗಿದ್ದ ಆದ್ರ ನಮ್ಮ ರಾಜ್ಯಕ್ಕೆ ಮತ್ತು ರಾಷ್ಟ್ರಕ್ಕೆ ಕೀರ್ತಿ ಸಹಿತ ಬರ್ತಾ. ಅದ್ರ ಜೊತೆಗೆ ಮುಂದ ನೌಕರಿಗೆ ಹೋಗ್ಬೇಕನ್ನೋ ಆಸೆ ಇತ್ತಂದ್ರ ಓದಿನಲ್ಲಿ ಕಮ್ಮಿ ಆದ್ರೂ ನೀವು ಕ್ರೀಡೆಯಲ್ಲಿ ಮುಂದೆ ಇದ್ರ ನೌಕರಿಯಲ್ಲಿ ಸಹಿತ ರಿಸರ್ವೇಶನ್ ಇರ್ತ. ಆ ಒಂದು ಆಸೆಯನ್ನು ಇಟ್ಕೊಂಡು ನೀವು ಕ್ರೀಡೆಯಲ್ಲಿ ಸಹಿತ ಹೆಚ್ಚಿನ ಆಸಕ್ತಿ ತೋರಿಸಿ ನೀವು ಕ್ರೀಡೆಯಲ್ಲಿ ಪ್ರಥಮ ಬಂದರು ಸಹಿತ ನಿಮಗೆ ನಾಳೆ ನೌಕರಿಯಲ್ಲಿ 3% ನಿಮ್ಗೆ ರಿಸರ್ವೇಶನ್ ಇರ್ತ. ಆಮೇಲೆ ಎಲ್ಲದಕ್ಕಿಂತ ಹೆಚ್ಚಾಗಿ ಎಷ್ಟು ವಿದ್ಯೆ ಇದ್ರೂ ಆರೋಗ್ಯ ಸರಿಗಿರಲ್ಲ ಅಂದ್ರ ಅದು ವ್ಯರ್ಥ ಆಗತ್ತೆ. ಅದಕ್ಕೆ ದಯವಿಟ್ಟು ಎಲ್ಲ ವಿದ್ಯಾರ್ಥಿಗಳು ಪ್ರಥಮವಾಗಿ ಆರೋಗ್ಯವನ್ನು ಕಾಪಾಡಬೇಕು. ಆಗ್ಬೇಕಾದ್ರೆ ಕ್ರೀಡಾಪಟುಗಳಾಗೋದ್ರಲ್ಲಿ ಅದನ್ನ ಕಾಯ್ಕೊಳ್ಳೋಕೆ, ಆರೋಗ್ಯ ಕಾಪಾಡೋಕೆ ಸಹಾಯ ಆಗತ್ತೆ. ಅದಕ್ಕೆ ಆ ರೀತಿಯಲ್ಲಿ ಇವತ್ತು ಬಂದಂತ ಎಲ್ಲ ಕ್ರೀಡಾಪಟುಗಳಿಗೆ ನಾವು ವಿನಂತಿ ಮಾಡ್ತೇನೆ. ನಾವು ಬೇರೆ ಕಾಲೇಜಿನಲ್ಲಿ ಬಂದು ಕ್ರೀಡೆಗಳನ್ನು ನಡೆಸ್ತಾ ಇದ್ದೀವಿ. ತಾವೆಲ್ಲರೂ ಶಾಂತ ರೀತಿಯಿಂದ ಕ್ರೀಡೆಯಲ್ಲಿ ಅತಿ ಪ್ರೀತಿಯಿಂದ ಆ ಕ್ರೀಡೆಯಲ್ಲಿ ಭಾಗವಹಿಸಿ ತಮ್ಮ ಒಂದು ಶ್ರೇಯಸ್ಸನ್ನು ತೋರಿಸ್ಕೊಳ್ಬೇಕು. ತಾವು ಇಲ್ಲಿ ಕ್ರೀಡೆಯಲ್ಲಿ ಗೆದ್ದು ಜಿಲ್ಲಾ ಮಟ್ಟ ಮತ್ತು ರಾಜ್ಯ ಮಟ್ಟಕ್ಕೆ ಈ ಬಂದಂತ ಕ್ರೀಡಾಪಟುಗಳು ಹೋಗ್ಲಿ ಅಂತ ಆಶಿಸ್ತಾ ನಾನು ಎರಡು ಮಾತುಗಳು.
ಬೇಕಾಗ್ತದೆ. ಕೇವಲ ತರಗತಿಗಳ ಕೊಠಡಿಗಳಲ್ಲಿ ಅಧ್ಯಯನ ಮಾಡೋದ್ರ ಜೊತೆಗೆ ಅದಕ್ಕಿಂತ ಮಿಗಿಲಾಗಿರ್ತಕ್ಕಂಥ ದೈಹಿಕವಾಗಿ sound mind in sound mind sound body ಅನ್ನುವ ಹಾಗೆ ಆರೋಗ್ಯವಾಗಿರ್ತಕ್ಕಂಥ ದೇಹದಲ್ಲಿ ಆರೋಗ್ಯಕರವಾಗಿರ್ತಕ್ಕಂಥ ಮನಸ್ಸಿರ್ತದೆ. ಹೀಗಾಗಿ ಸ್ನೇಹದ ಭಾವದಿಂದ ನೀವೆಲ್ಲ ಕ್ರೀಡಾಕೂಟದಲ್ಲಿ ಭಾಗವಹಿಸಿ ಯಶಸ್ವಿ ಆಗಲಿ ಅಂದುಕೊಂಡು ಈ ಸಂದರ್ಭದಲ್ಲಿ ಶುಭವನ್ನು ಕೋರಿ ನನ್ನ ಎರಡು ಮಾತು.